ಸೋಮಲಾಪುರ ಎಂಬ ಒಂದು ಚಿಕ್ಕ ಪಟ್ಟಣದಲ್ಲಿ ರಾಹುಲ್ ಎಂಬ ಹುಡುಗನು ವಾಸಿಸುತ್ತಿದ್ದ. ಅವನು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿ. ಬಾಲ್ಯದಿಂದಲೇ ಕುತೂಹಲದ ಮನಸ್ಸು, ತಂತ್ರಜ್ಞಾನದಲ್ಲಿ ಆಸಕ್ತಿ. ಹೊಸ ಮೊಬೈಲ್ ಸಿಕ್ಕ ನಂತರ ಅವನ ಜೀವನವೇ ಬದಲಾಗಿತ್ತು. ಬೆಳಿಗ್ಗೆ ಕಣ್ಣು ತೆರೆದು ನೋಡೋದು ಫೋನ್, ಮಲಗುವ ಮೊದಲು ನೋಡೋದು ಕೂಡ ಫೋನ್. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಸ್ನ್ಯಾಪ್ಚಾಟ್ ಹೀಗೆ ಎಲ್ಲದರಲ್ಲೂ ಖಾತೆ ಹೊಂದಿದ್ದ ಅವನು. ಮನೆಯವರು ಕೇಳಿದರೆ ಸ್ವಲ್ಪ ಸಮಯ ಫೋನ್ ಮಾತ್ರ ನೋಡ್ತೀನಿ ಅಂತ ಹೇಳುತ್ತಿದ್ದ. ಆದರೆ ನೋಡುತ್ತಾ ನೋಡುತ್ತಾ 2-3 ಗಂಟೆಗಳು ಕಳೆಯುತ್ತಿತ್ತು. ಕಾಲೇಜಿನ ಕ್ಲಾಸುಗಳಲ್ಲಿ ಸಹ ಅವನ ಮನಸ್ಸು ಲೆಕ್ಚರ್ನಲ್ಲಿ ಇರದೆ ಫೋನ್ನಲ್ಲೇ ಇರ್ತಿತ್ತು. ಪರೀಕ್ಷೆಗೆ ತಯಾರಾಗಬೇಕಾದ ಸಮಯದಲ್ಲಿ ಸಹ ಅವನು ಹೊಸ ಟ್ರೆಂಡ್ ವಿಡಿಯೋ ಮಾಡೋದು, ಫೋಟೋ ಎಡಿಟ್ ಮಾಡೋದು, ಲೈಕ್ ಕಲೆ ಹಾಕೋದು ಇವೇ ಕೆಲಸ. ಒಂದು ಸಂಜೆ ಅವನ ಅಣ್ಣ ಸುರೇಶ್ ಮನೆಗೆ ಬಂದ. "ರಾಹುಲ್, ಬಾ, ಸ್ವಲ್ಪ ಮಾತಾಡೋಣ" ಎಂದ. ರಾಹುಲ್ ತನ್ನ ಫೋನ್ ಒಂದು ಕೈಯಲ್ಲಿ ಬಳಸುತ್ತಾಳೆ, "ಹೇಳಣ್ಣ" ಎಂದು ಉತ್ತರಿಸಿದ. ಸುರೇಶ್ ಗಂಭೀರವಾಗಿ ಕೇಳಿದ, "ನೀನು ದಿನಕ್ಕೆ ಎಷ್ಟು ಹೊತ್ತು ಫೋನ್ ನೋಡ್ತೀಯಾ ಗೊತ್ತಾ?" "ಏನಣ್ಣ, 2-3 ಗಂಟೆ ಇರಬಹುದು" ಎಂದು ನಿರ್ಲಕ್ಷ್ಯವಾಗಿ ಹೇಳಿದ. ಆದರೆ ಒಂದು ವಾರದ ನಂತರ ಕಾಲೇಜು ಫಲಿತಾಂಶ ಬಂತು. ರಾಹುಲ್ನ ಅಂಕಗಳು ನಿರೀಕ್ಷೆಗಿಂತ ತುಂಬಾ ಕಡಿಮೆಯಾಗಿತ್ತು. ಅವನಿಗೆ ನಾಚಿಕೆ ಆಯಿತು, ಮನಸ್ಸು ಭಾರವಾಯಿತು. ಸುರೇಶ್ ಅವನನ್ನು ಕನ್ನಡಿಯ ಮುಂದೆ ಕರೆದೊಯ್ದು ಹೇಳಿದ, "ನಿನ್ನ ಕಣ್ಣು ಕೆಂಪಾಗಿದೆ, ಮುಖ ದಣಿದಂತೆ ಇದೆ. ಇದು ನೀನು ಫೋನ್ ಹೆಚ್ಚು ಬಳಸುವುದರ ಪರಿಣಾಮ. ಸಾಮಾಜಿಕ ಜಾಲತಾಣ ಒಳ್ಳೆಯದು, ಆದರೆ ಅದರಲ್ಲೇ ಮುಳುಗಿಬಿಟ್ಟರೆ ನಿನ್ನ ಸಮಯ, ಆರೋಗ್ಯ, ಭವಿಷ್ಯ ಎಲ್ಲವೂ ಹಾಳಾಗುತ್ತವೆ. ಜ್ಞಾನ ಪಡೆಯಲು, ಕೌಶಲ್ಯ ಬಳಸಲು ಉಪಯೋಗಿಸು, ಸಮಯ ವ್ಯರ್ಥಕ್ಕೆ ಅಲ್ಲ." ಆ ಮಾತು ರಾಹುಲ್ ಮನಸ್ಸಿಗೆ ತಟ್ಟಿತು. ಅವನು ತಕ್ಷಣ ತನ್ನ ಫೋನ್ನಲ್ಲಿ ಸ್ಕ್ರೀನ್ ಟೈಮ್ ಲಿಮಿಟ್ ಸೆಟ್ ಮಾಡಿದನು. ಪ್ರತಿದಿನ ಗರಿಷ್ಠ 1 ಗಂಟೆ ಮಾತ್ರ ಸಾಮಾಜಿಕ ಜಾಲತಾಣ. ಉಳಿದ ಸಮಯ ಓದು, ಕ್ರೀಡೆ, ಸ್ನೇಹಿತರೊಂದಿಗೆ ನೇರವಾಗಿ ಮಾತುಕತೆ, ಕುಟುಂಬದೊಂದಿಗೆ ಸಮಯ ಕಳೆಯಲು ಶುರುಮಾಡಿದ. ಕೆಲವು ತಿಂಗಳಲ್ಲಿ ಅವನ ಅಂಕಗಳು ಸುಧಾರಿಸಿದವು. ಅವನ ಕಣ್ಣಿನ ಹೊಳಪು ಹಿಂದಿರುಗಿತು. ಮತ್ತು ಮುಖ್ಯವಾಗಿ ಅವನು ಕಲಿತ ಪಾಠ: ಫೋನ್ ನಮ್ಮ ಕೈಯಲ್ಲಿ ಇರಬೇಕು, ನಾವು ಫೋನ್ನ ಕೈಯಲ್ಲಿ ಇರಬಾರದು. ಈ ಕಥೆಯ ನೀತಿ ಏನೆಂದರೆ, ಸಾಮಾಜಿಕ ಜಾಲತಾಣ ಒಂದು ಶಕ್ತಿ. ಸರಿಯಾದ ಬಳಕೆ ನಿನ್ನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ತಪ್ಪು ಬಳಕೆ ನಿನ್ನ ಭವಿಷ್ಯ ಹಾಳು ಮಾಡುತ್ತದೆ.